ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಒಂದು ಅತ್ಯಂತ ಆರೋಗ್ಯಕರವಾದಂತಹ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವ್ರಿ. ನಮ್ಮ ಮೊದಲಿನ ಹಿರಿಯರೆಲ್ಲರೂ ಚಲೋ ಅಂತ ಅದನ್ನ ತಿಂದ ಮನೆಯೊಳಗನ ಮಾಡ್ಕೊಂಡು ಆರಾಮಾಗಿರ್ತಿದ್ರಿ. ಆದ್ರೆ ನಾವು ಇವನ್ನೆಲ್ಲ ಮರ್ತು ಬಿಡಾಕತ್ತೀವಲ್ರಿ. ಅದಕ್ಕೆ ಮತ್ತೊಮ್ಮೆ ನಾವು ನಿಮಗೆ ನೆನಪು ಮಾಡ್ತೀವಿ. ಭಾಳ ಸಿಂಪಲ್ ಆಗಿ ಅತ್ಯಂತ ಹೆಲ್ತ್ ಬೆನಿಫಿಟ್ಸನ್ನು ಹೊಂದಿರುವಂತಹ ಈ ಒಂದು ರೆಸಿಪಿಯನ್ನು ಹೆಂಗೆ ಮಾಡೋದು ಅಂತ ತೋರಿಸ್ತೀವಿ, ಬರ್ರಿ. ನೀವು ಈ ಒಂದು ರೆಸಿಪಿ ಮಾಡೋಕೆ ಏನು ತೊಗೋಬೇಕ್ರಿ? ಅರ್ಧ ಕಪ್ಪಷ್ಟು ಹುರುಳಿಯನ್ನು ತೊಗೊಳ್ಬೇಕ್ರಿ. ಹಾರ್ಸ್ ಗ್ರಾಮ್ ಅಂತ ಕರಿತಾರೆ. ಬರೀ ನೀವು ಅರ್ಧ ಕಪ್ ಅಷ್ಟು ತಗೋರಿ. ಆಮೇಲೆ ಅವನೇನು ಮಾಡ್ರಿ, ಒಂದು ಪಾನ್ನಾಗ ಹಾಕಿ ಚೆನ್ನಾಗಿ ಹುರಿಯಾಕೆ ಸ್ಟಾರ್ಟ್ ಮಾಡಿರಿ. ಇವನ್ನ ಒಂದು ಸ್ವಲ್ಪ ಶೈನ್ ಬರಾಕತ್ತಾವು, ಅಲ್ಲಿ ತನಕ ನೀವು ಬರೋಬ್ಬರಿಯಾಗಿ ಹುರಿಬೇಕ್ರಿ. ಈ ಒಂದು ಏನರ ಹುರುಳಿ ಐತ್ರಲ್ಲ, ಇದು ಭಾಳ ಒಳ್ಳೇದ್ರಿ. ಈ ಬೆನ್ನು ನೋವು, ಸೊಂಟ ನೋವು, ಆಮೇಲೆ ಜಾಯಿಂಟ್ಸ್ ಪೈನ್ ಏನು ಇರ್ತಾವ್ರಲ್ಲ, ಅದಕ್ಕೆಲ್ಲನೂ ಭಾಳ ಒಂದು ಮಸ್ತಾಗಿರುವಂತಹ ಮನೆ ಮದ್ರಿ. ಹಿಂಗೆ ಮಾಡ್ರಿ, ನಾವು ತೋರಿಸ್ದಂಗೆ ಮಾಡಿ ನೀವು ಕುಡಿಬೇಕಾಕೈತ್ರಿ ಅಷ್ಟೇ, ಮತ್ತೇನಿಲ್ಲ. ಈಗ ನೋಡ್ಬೋದು ಅವ ಚಂದಂಗೆ ಈಗ ಶೈನ್ ಬರತೈತಿಲ್ರಿ. ಹಿಂಗೆ ನೀವು ಬರ್ಸ್ಬೇಕ್ರಿ. ಆಮೇಲೆ ಟ್ರೆಡಿಷ್ನಲ್ ಆಗಿ ಎಲ್ಲರೂ ನಂಬ್ಕೊಂಡು ಬಂದಿರೋದು ಅಂತಂದ್ರೆ ಹುರುಳಿ ಕಿಡ್ನಿ ಕಲ್ಲಿಗೂ ಒಳ್ಳೇದಂತ ಹೇಳ್ತಾರೆ ರೀ. ಆಮೇಲೆ ನೀವು ಬೇಕಂದ್ರೆ ಅದ್ರ ಬಗ್ಗೆ ಸರ್ಚ್ ಮಾಡಿ ನೋಡ್ಬೋದು ರೀ. ಆಮೇಲೆ ಈಗ ಇವು ಚಂದಂಗೆ ಇನ್ನೂ ಹೆಂಗೆ ಶೈನ್ ಎಣ್ಣೆ ಹಚ್ಚಿದಂಗೆ ಕಾಣ್ತಾವಲ್ರಿ. ಆದರೆ ಎಣ್ಣೆ ಗಿಣ್ಣೆ ಏನೂ ಹಚ್ಚಿರಂಗಿಲ್ಲ, ಆದ್ರೆ ಹಂಗೆ ಕಾಣ್ತಾವ್ರಿ ಹುರಿದಾದ್ಮೇಲೆ. ಅವಾಗ ನೀವು ಏನು ಮಾಡೋದ್ರಿ, ಗ್ಯಾಸನ್ನು ಆಫ್ ಮಾಡೋದು. ಆಫ್ ಮಾಡಿ ಒಂದು ಮಿಕ್ಸರ್ ಜಾರ್ದಾಗ ಇವನ್ನೆಲ್ಲ ಹುರುಳಿಗಳನ್ನು ಹಾಕೋದ್ರಿ. ತಿಳಿತಿರಲ್ಲ? ಈ ರೀತಿಯಾಗಿ ನೀವು ಮಾಡಿ ಇದ್ರ ಹಿಟ್ಟನ್ನು ತಯಾರಿಸ್ಕೊಳ್ಬೇಕಾಕೈತ್ರಿ. ಏಕದಮ್ ಪದ್ಧತಿಯಾಗಿ ಸಣ್ಣಂಗೆ ಗರ್ರ ಅನಿಸಿ ನೀವು ಹುರುಳಿ ಹಿಟ್ಟನ್ನು ತಯಾರು ಮಾಡ್ಕೋಬೇಕ್ರಿ. ನಮ್ಮ ಮೊದಲಿನವರೆಲ್ಲ ಬೀಜು ಕಲ್ಲೊಳಗೆ ಬೀಸಿ ತಕ್ಕೊಂತಿದ್ದರಿ. ಈಗ ನೀವು ಮಿಕ್ಸರ್ ಜಾರ್ದಾಗನ ತಕ್ಕೋರಿ, ತಿಳಿತ್ರಿ? ಏಕದಮ್ ಪದ್ಧತಿಯಾಗಿ ಈ ರೀತಿ ನೀವು ಹಿಟ್ಟು ಮಾಡ್ಕೊಳ್ಬೇಕಾಕೈತ್ರಿ. ಹಿಟ್ಟೇನು ಹಿಟ್ಟ ತಿನ್ನೋದು ಅಂತ ಕೇಳ್ತೀರೇನ್ರಿ? ಇಲ್ರಿ, ಹಂಗಲ್ಲ. ಹೆಂಗ್ರಿ ಅಂತಂದ್ರೆ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಸ್ವಲ್ಪ ಕಡಿಮೆ ಇದ್ರೆ ನಡೀತೈತ್ರಿ. ಆರ್ಗ್ಯಾನಿಕ್ ಬೆಲ್ಲ ತಗೋರಿ. ಅದಕ್ಕೆ ಒಂದು 3 ಕಪ್ಪಷ್ಟು ನೀರನ್ನು ನೀವು ಇದ್ರಾಗ ಸೇರಿಸ್ಬೇಕ್ರಿ. ತಿಳಿತ್ರಿ? ಒಂದು 3 ಕಪ್ಪಷ್ಟು ನೀರನ್ನು ಈ ಬೆಲ್ಲ ಜೊತೆ ಹಾಕ್ರಿ. ಅದು ಆದ ನಂತರ ಇದಕ್ಕೆ ನಾವು ಮಾಡ್ಕೊಂಡಂತಹ ಹುರುಳಿ ಹಿಟ್ಟನ್ನು ಹಾಕ್ಬೇಕ್ರಿ. ಎಲ್ಲನೂ ಹಾಕ್ಬೇಕಂತೇನಿಲ್ರಿ, ತಿಳಿತ್ರಿ? ಹೇಳ್ತೇನೆ ನಾನು ನಿಮಗೆ. ಅದಕ್ಕೆ ಮೊದಲು ಒಂದು ಈಟು ಉಪ್ಪನ್ನು ಸೇರಿಸ್ರಿ. ಅದಾದ ನಂತರ ಒಂದು 2 ಟೇಬಲ್ ಸ್ಪೂನಷ್ಟು ಈ ಹುರುಳಿ ಹಿಟ್ಟನ್ನು ಸೇರಿಸ್ರಿ. ಉಳ್ದಿದ್ದು ತೆಗೆದಿಟ್ಕೋರಿ, ಮತ್ತು ನೀವು ಯಾವಾಗ ಕುಡಿತೀರಿ ಅವಾಗ ಮಾಡಕ್ಕೆ ಬರ್ತೈತ್ರಿ. ಹಿಂಗೆ ನೀವು ಮಾಡಿ ಈ ಹಿಟ್ಟನ್ನು ಅದ್ರ ಜೊತೆ ಕಂಪ್ಲೀಟಾಗಿ ಮಿಕ್ಸ್ ಮಾಡಿ ನೀವು ಸಣ್ಣಂಗೆ ಕುದ್ಸಕ್ಕೆ ಚಾಲೂ ಮಾಡಬೇಕಾಕೈತ್ರಿ. ಈ ಮಳೆಗಾಲದಿಂದಾಗ ಅಥವಾ ಚಳಿಗಾಲದಾಗ ಭಾಳ ಭಾಳ ಒಳ್ಳೇದ್ರಿ ಆರೋಗ್ಯಕ್ಕೆ. ಈ ಕೆಮ್ಮ ನೆಗಡಿ ಅದು ಬರ್ತಿರ್ತಾವಲ್ರಿ, ಅಂಥ ಟೈಮ್ದಾಗ ಇದು ಭಾಳ ಚಲೋ. ಆಮೇಲೆ ನಿಮಗೆ ಹೇಳಿದೇನ್ರಿ ನಾ, ಬೆನ್ನು ನೋವು, ಸೊಂಟ ನೋವು, ಆಮೇಲೆ ಜಾಯಿಂಟ್ಸ್ ಪೇನಿಗೆ ಒಳ್ಳೇದ್ರಿ. ಆಮೇಲೆ ಇದ್ರಾಗ ಪ್ರೋಟೀನು ಇರ್ತೈತಿ, ಆರೋಗ್ಯಕ್ಕೆ ಅದು ಒಳ್ಳೇದು. ಸಣ್ಣವ್ರು ಹಿಡಿದು ದೊಡ್ಡವ್ರ ತನಕ ಎಲ್ಲರಿಗೂ ಬಹಳ ಒಳ್ಳೇದ್ರಿ. ಆಮೇಲೆ ಇದನ್ನು ಚಲೋತ್ನಾಗೆ ನೀವು ಕುದಿಸ್ಬೇಕು. ಇನ್ನೊಂದು ಹೇಳ್ಬೇಕ್ರಿ ಅಂತಂದ್ರೆ ಪೋಸ್ಟ್ ಪ್ರೆಗ್ನೆನ್ಸಿ ಅಥವಾ ಬಾಣಂತಿಯರಿಗೂ ಇದು ಬಹಳ ಒಳ್ಳೇದು. ಯಾಕಂತಂದ್ರೆ ಸ್ವಲ್ಪ ಹೀಟ್ ಇರ್ತೈತ್ರಿ ಇದು, ಅದನ್ನ ನೆನಪಿಟ್ಕೋರಿ. ಅದಾದ ನಂತರ ಇಲ್ಲಿ ಸ್ವಲ್ಪ ನಾವು ಕಾಳು ಮೆಣಸಿನ ಪುಡಿಯನ್ನು ಹಾಕಕತ್ತೀವ್ರಿ. ತಿಳಿತಿಲ್ಲ, ಕಾಳು ಮೆಣಸಿನ ಪುಡಿಯನ್ನು ಹಾಕ್ರಿ. ಆಮೇಲೆ ತಿಲ್ಲ ಅಂತಂದ್ರೆ ಶುಂಠಿ ಪುಡಿ ಹಾಕಿದ್ರು ನಡಿತೈತ್ರಿ. ಅಥವಾ ಒಣ ಶುಂಠಿಯನ್ನು ಸ್ವಲ್ಪ ನೀವು ಪುಡಿ ಮಾಡ್ಕೊಂಡು ಹಾಕ್ರಿ. ಆಮೇಲೆ ಈಗ ಒಂದೀಟ ತುಪ್ಪವನ್ನು ಹಾಕ್ರಿ. ಹಾಕಿ ನೀವು ಗ್ಯಾಸನ್ನು ಆಫ್ ಮಾಡಿಬಿಡ್ರಿ. ಈಗ ಹಂಗೆ ಸ್ವಲ್ಪ ತುಪ್ಪ ಹಾಕಿದ್ಮೇಲೆ ಮಿಕ್ಸ್ ಮಾಡಿರಿ. ಅಕಸ್ಮಾತ್ ನೀವು ಇಲ್ಲಿ ನಾವು ಹಾಲು ಹಾಕಿ ತೋರ್ಸಕತ್ತೀವಿ ಅಂದ್ರೆ ಯಾರು ಬೇಕಾದ ಇದನ್ನು ಕುಡಿಬೋದು ರೀ ಹಾಲು ಹಾಕಿ. ಈಗ ಅದ್ರಾಗ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಹಾಲು ಹಾಕ್ರಿ. ಹಾಕಿ ಮಿಕ್ಸ್ ಮಾಡಿ ನೀವು ಕುಡಿಬೋದು ರೀ. ಇಲ್ಲ ಶುಗರ್ ಇದ್ದವ್ರು ಹೆಂಗೆ ಕುಡಿದ್ರಿ ಅಂತ ಕೇಳಿದ್ರೆ ನೀವು ಇದ್ರಾಗ ಬೆಲ್ಲ ಸ್ಕಿಪ್ ಮಾಡಿರಿ, ಮಜ್ಜಿಗೆ ಹಾಕ್ರಿ, ಸ್ವಲ್ಪ ಜೀರಿಗೆ ಪುಡಿ ಹಾಕ್ರಿ. ಅಂದ್ರೆ ಜೀರಿಗೆ ಹುರಿದು ಪುಡಿ ಮಾಡಿ ಹಾಕ್ರಿ, ಹಂಗೆ ಕುಡ್ರಿ, ಭಾಳ ಒಳ್ಳೇದ್ರಿ. ವಾರದಾಗ ಒಂದು 2 ಸಲ ಕುಡಿದ್ರೆ ಸಾಕ್ರಿ. ಯಾಕಂತಂದ್ರೆ ಹೀಟ್ ಇರ್ತೈತಿ, ದಿನ ದಿನ ಕುಡಿಬೇಕಂತ ಏನಿಲ್ಲ. ಆಮೇಲೆ ಈ ಮೌತ್ ಅಲ್ಸರ ಅಥವಾ ಹೀಟ್ ಇಶ್ಯೂಸ್ ಏನ್ರ ಇದ್ರೆ ನೀವು ಇದನ್ನು ಸ್ಕಿಪ್ ಮಾಡ್ಬೋದು ಅಥವಾ ಡಾಕ್ಟರ್ ಕನ್ಸಲ್ಟ್ ಮಾಡಿರಿ. ಆಮೇಲೆ ಉಳ್ದವ್ರು ಎಲ್ಲರಿಗೂ ಒಳ್ಳೇದ್ರಿ. ಊಟದ ಟೈಮ್ದಾಗ ಅಥವಾ ಮುಂಜಾನೆ ಯಾವಾಗ ಬೇಕೋ ಅವಾಗ ನೀವು ಇದನ್ನು ಮಾಡಿಕೊಂಡು ಕುಡಿಬೋದು ರೀ. ಭಾಳ ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂತಹ ಹಲವಾರು ಹೆಲ್ತ್ ಬೆನಿಫಿಟ್ಸ್ಗಳನ್ನು ಹೊಂದಿರುವಂತಹ ಈ ರೆಸಿಪಿಯನ್ನು ಸ್ಕಿಪ್ ಮಾಡಬೇಡ್ರಿ, ತಪ್ಪಲಾರ್ದ ಟ್ರೈ ಮಾಡಿರಿ ಅಥವಾ ಯಾರಿಗೆ ನೀಡೋದು ಅವ್ರಿಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.